ಕರ್ನಾಟಕ ಕನ್ನಡ ಯಾರು ಕಟೋಟು, ಕನ್ನಡಕ್ಕೆ ಸೋಡೋ ಅಷ್ಟೇ ಯಾರಿಗೇನ್ರಿ ಗೊತ್ತು? ಡಿ ಬಾಸ್ ಕರ್ನಾಟಕ ಸ್ವತ್ತು, ಕನ್ನಡದ ಮುತ್ತು, ರೇಸಿನಲ್ಲಿ ಟಾಪ್ ರೇಟಿಂಗ್ 6 ಫೀಟ್ ರಾಬರ್ಟ್, ಮಾಸ್ ಪ್ರೇಕ್ಷಕರ ದೀಪ, ಕ್ಲಾಸಿಕ್ ಕನ್ನಡಕ್ಕೆ ತೂಗುದೀಪ ಭೂಪ, ಟ್ರೆಂಡಿಂಗ್ ಟಾಂಗ್ ಕೊಟ್ರೆ ಭೂಕಂಪ, ಲಾಂಗ್ ಹಿಡಿದು ನಿಂತ್ರೆ ಸಾಕ್ಷಿ ಸ್ವರೂಪ, ಕಿಂಗ್ಗಳಿಗೆಲ್ಲ king maker D D D D boss. ಅವ್ರ ಮುಂದೆ ಯಾವನೂ ಮಾಡೋಕ್ಕಾಗಲ್ಲ ಕಣ್ರಿ. ಇನ್ ಮುಂದೆ ಬ್ಯಾಲೆನ್ಸು ಕಣ್ಣಲ್ಲಿ, ತೋಳಲ್ಲಿ, ಮೈಯೆಲ್ಲ ಮದ ತುಂಬಿರೋ ಗಜ ಅದು. ಏ ಕೆಟ್ಬರಿ, ಅಡ್ಡಾದಿಡ್ಡಿ ನಡೆದಾಗ ಅಂಕುಶಕ್ಕೆದ್ರಿ ಪಳಗೋ ಗಜ ಅಲ್ಲ ಅದು. ಪಳಗ್ಸೋಕ್ ಬಂದವನ ಪರ್ಮನೆಂಟ್ ಆಗಿ ಪಾರ್ಸಲ್ ಕಟ್ಟಿ ಚಟ್ಟ ನಟ್ಟಿ ಕೆರ್ಸ ಮದ ಗಜ. ಡಿ ಬಾಸ್ನ ಯಾರಾದ್ರೂ ಡೆವಿಲ್ ಬರ್ಲಿ, ಡೆವಿಲ್ ಬರ್ಲಿ, ಡಿ ಬಾಸ್ನ ಯಾರಾದ್ರೂ ಮುಟ್ಟೋದು, ತಟ್ಟೋದು, ಕೆಣ್ಕೋದು, ಬಡಿಯೋದು ಇರ್ಲಿ, ಅವ್ರು ಕೆರಳ್ ನಿಂತ್ರೆ ವನವಾಸ, ಕೆಳಗಾಕಂತ ತುಳಿದ್ರೆ ಚಿಲ್ಲರೆಗಳೆಲ್ಲ ಸೀದಾ ಕೈಲಾಸ, ಕೈಲಾಸ, ಕೈಲಾಸ.